ಹಾಯ್, ಹಲೋ, ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಅಲ್ಲೇ ಕಾಣ್ತಿರುವಂತಹ ಬೆಲ್ಲೈಕನನ್ನು ಒತ್ತಿ ಫ್ರೆಂಡ್ಸ್, ಸೊ that ನಾ ಹಾಕಿರುವಂಥ ಪ್ರತಿ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಬನ್ನಿ, ಇವತ್ತಿನ ವೀಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ಕೊನೆ ತನಕ ಸ್ಕಿಪ್ ಮಾಡ್ದೇ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ನಿಮ್ಮ ಸಪೋರ್ಟ್ ತುಂಬಾ ಅಗತ್ಯ ಫ್ರೆಂಡ್ಸ್. ನೀವು ಹೀಗೇ ಸಪೋರ್ಟ್ ಮಾಡ್ತಾಯಿದ್ದರೆ ಒಂದೊಂದೇ ಸ್ಟೆಪ್ಪನ್ನು ಹತ್ತಲಿಕ್ಕೆ ನನಗೆ ಸುಲಭವಾಗುತ್ತೆ. ಮುಂದೆ ಬರುವಂಥ ದಿನಗಳಲ್ಲಿ ಯಾವ ತರಹ ವೀಡಿಯೋಗಳನ್ನು ಮಾಡಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಬಗ್ಗೆ ಹೆಚ್ಚೆಚ್ಚು ತಿಳ್ಕೊಳ್ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ. ಹಾಗೆಯೇ ಅದರ ಬಗ್ಗೆ ಕೂಡ ನಾನು ವೀಡಿಯೋನ ಮಾಡಲಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. 1K ಸೆಲೆಬ್ರೇಷನನ್ನು ಆದಷ್ಟು ಬೇಗ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ 1K just ಆಗಿರೋದಷ್ಟೇ, ಸ್ವಲ್ಪ ದಿನ ಹೋಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ನಿಮಗೂ ಕೂಡ ಅದನ್ನು ನಾನು ವಿಡಿಯೋ ಮೂಲಕ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಅಂದರೆ ಅನಿಸುತ್ತಲ್ವಾ? ಹಾಂ, ಅಂದರೆ ಇವಾಗ ಎಲ್ಲಿದ್ದೀರಾ? ಬಂದರು, ಹೋಗು. ಬಂದ್ರ? ಹಸ್ಬೆಂಡಿದು ಕಾರಿ ಸೌಂಡ್ ಕೂಡ ಅವಳು ಫೈಂಡ್ ಔಟ್ ಮಾಡ್ತಾಳೆ. ಹಾಗೆಯೇ ಅವರು ಲಾಕ್ ಮಾಡಿ ಗಾಡಿಯನ್ನು ಬರೋ ಸೌಂಡು ಕೂಡ ಅವಳಿಗೆ ಗೊತ್ತಾಗುತ್ತೆ. ಹಾಗೆಯೇ ಅವರು ಸೌಂಡು ಕೇಳಿದ ತಕ್ಷಣ ಇವಳು ಅಲರ್ಟಾಗಿ ಫುಲ್ ರೆಡಿಯಾಗಿರ್ತಾಳೆ ಅವರನ್ನು ಈಚೆ ಕರೆದುಕೊಳ್ಳಲಿಕ್ಕೆ. ನೋಡಿ ಅವಳು ಹೇಗೆಲ್ಲ ಮಾಡ್ತಾಳೆ ಅಂತ. ತುಂಬಾ ಇಷ್ಟ ಅವಳಿಗೆ ಅವರಂದರೆ. ನಾನು ಎಲ್ಲ ವೀಡಿಯೋದಲ್ಲಿ ಕೂಡ ಹೇಳ್ತೀನಿ, ನಾನು ಡೈಲಿ ಬೆಳಗ್ಗೆಯಿಂದ ಸಂಜೆ ತನಕ, ರಾತ್ರಿ ತನಕ ನೋಡಿಕೊಂಡ್ರೂ ಕೂಡ ಅವಳಿಗಿಷ್ಟ ನನ್ನ ಹಸ್ಬೆಂಡೇನೆ. ನಾನು ಎಷ್ಟು ಪ್ರೀತಿ ಕೊಟ್ಟರೂ ಕೂಡ ಅವಳಿಗೆ ಇಷ್ಟ ನನ್ನ ಹಸ್ಬೆಂಡು. ನೋಡಿ, ಅವ್ರು ಬರ್ತಿರೋದನ್ನು ಅವಳು ಎಷ್ಟು ವೆಯ್ಟ್ ಮಾಡ್ತಿದ್ದಾಳೆ. ಹಾಗೆಯೇ ಅವಳಿಗೆ ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ ಅವ್ರು ಬರ್ತಿದ್ದಾರೆ ಅಂತ. ಯಾರು ಬಂದರು? ಹಾಂ, ಮೂಸ್ಕೊಂಡದ ನೋಡು. ಅವ್ರು ಜಸ್ಟ್ ಎಂಟ್ರಾಗುವಾಗ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಿ, ಹೇಗೆ ಅವರನ್ನು welcome ಮಾಡ್ಕೋತಾಳೆ ಅಂತ.
ಒಳ ಬರೋದಕ್ಕಂದ್ರೂ ಬಿಡೋಕ್ ಲಕ್ಕಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then, take care, bye. ನಾನು ಬೇವಿನ ಎಲೆಯನ್ನೆಲ್ಲ ಕ್ಲೀನ್ ಮಾಡ್ತಿದ್ದೇನೆ. ಇದು ಅವಳಿಗೆ ಬೇಕಾಗಿದೆ ಆಯಿತಾ ಅದರದ್ದು. ನೋಡಿ, ಇವಾಗ ಕೊಟ್ಟ ತಕ್ಷಣ ತಗೊಂಡು ಹೋಗ್ತಾಳೆ. ಲಕ್ಕಿ, ತಗೋ ಮಗಳು ಇದು. ಹ್ಞೂ, ಹೊರಟ್ಲು ನೋಡಿ. ಬಾಯ್ ಅಪ್ಪು, ಬಾಯ್ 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 ಕಂದಮ್ಮ. ಅಪ್ಪು, ಇಲ್ಲೇನೋ ಕಾಣಿಸಿತಲ್ವಾ ನಿನಗೆ? ಅದನ್ನೆಲ್ಲ ಕಚ್ಚಬಾರ್ದು. ರಬ್ಬರ್ ಬ್ಯಾಂಡೆಲ್ಲ ಕಚ್ತಾರೆ ಕಂದ. ಕೊಡು ಇಲ್ಲಿ, ಕೊಡು ಕೊಡು ಕೊಡಿಲ್ಲಿ, ಕೊಡು ಕಂದ ಪ್ಲೀಸ್. ರಬ್ಬರ್ ಬ್ಯಾಂಡೆಲ್ಲ ಕಚ್ತಾರೆ ಕಂದ, ಕಚ್ಚಬಾರ್ದು. ಕೊಡು ಕೊಡು, ಎಲ್ಲ ಹಾಳು ಮಾಡಿ ಮಾಡಿದ್ಯಾ, ಕೊಡು ಕಂದ. ಹ್ಞೂ, ಬೇಡ ನೀನಿದೆ, ಇದನ್ನು ತೊಗೊಂಡೋಗಿದೆ, ಕಡ್ಡಿ ತೊಗೊಂಡೋಗು, ತೊಗೊಂಡೋಗು. ಬಾಯ್ ಅಪ್ಪು, ಬಾಯ್ ಅಪ್ಪು. ನೋಡಿ, ಆಟ ಶುರುವಾಗಿ ಐತಲ್ಲ. ಅಪ್ಪು, ಏನು ಆಟ ಅದು? ನನಗೆ ಕೊಡು ಕಂದ. ಕೊಡು, ಇಲ್ಲಿ ತಗೊಂಬ. ಗುಡ್ ಗಾಲ್. ತಗೊಂಬ ಕಂದ ಇಲ್ಲಿ. Wow, good girl.